ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಾವು ಟ್ರಿಪ್ ಹೋಗಿದ್ವಲ್ಲ, ಅದರಲ್ಲಿ ಇದು ಎರಡನೇ ವಿಡಿಯೋ ಆಗಿರುತ್ತೆ. ಫಸ್ಟ್ನೇದು ನಾನು ರೆಸಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗೇ ನೋಡಿ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ. ಸೊ ಇದೇ ಥರ ಇರಲಿ ನಿಮ್ಮ ಸಪೋರ್ಟು ನನ್ನ ಚಾನಲ್ ಮೇಲೆ, ನನ್ನ ಮೇಲೆ ಅಂತ ಹೇಳ್ತಾ, ಈಗ ನೋಡಿ ನಾವು ನೈಟ್ ಅಂದರೆ ರೆಸಾರ್ಟಲ್ಲಿ ಅದು ಒಂದು 9, 9:30 ಆಗಿತ್ತು, ಅಲ್ಲಿವರೆಗೂ ಇದ್ಬಿಟ್ಟು ಆಮೇಲೆ ಅದಾದಮೇಲೆ ನಾವು ಅಲ್ಲಿ ಸ್ಟೇ ಆಗೋಕ್ಕಾಗಲಿಲ್ಲ. ಯಾಕಂದರೆ ಫುಲ್ಲು ಅಂದರೆ ಟೆಂಟ್ ಹೌಸ್ ಇತ್ತು ಮತ್ತು ರೂಮ್ಸು ಇತ್ತು, ಅದೆಲ್ಲ ತುಂಬ ಕಾಸ್ಟ್ಲಿ ಅಂತ ಹೇಳಿದ್ರು. ಹಾಗಾಗಿ ಇನ್ನು ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹಂಗೆ ಬಂದ್ವಿ. ಎಲ್ಲಾದರೂ ರೂಮ್ಸ್ ತೊಗೊಳ್ಳೋಣ ಅಂತ ಅಂದರೆ ಎಲ್ಲೂ ನಮಗೆ ರೂಮ್ಸು ಸಿಗಲಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು ನಾವು ಬರೋದು. ಹಾಗಾಗಿ ಕಾರಲ್ಲೇ ಅಲ್ಲೇ ಅಲ್ಲೇ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಅಲ್ಲೇ ಕಾರಲ್ಲೇ ರೆಸ್ಟ್ ಮಾಡಿ ನಾವು ಬಂದಿದ್ದಾಯಿತು. ಹಾಗಾಗಿ ಫುಲ್ ಸುಸ್ತಾಗ್ಬಿಟ್ವಿ ನಾವು ಕಾರಲ್ಲೇ ಕೂತಿರೋದ್ರಿಂದ. ಎಲ್ಲರೂ ಸುಸ್ತೊಡೆದ್ಬಿಟ್ವಿ. ಬೆಳಿಗ್ಗೆ ಮತ್ತೆ ಎದ್ಬಿಟ್ಟು ಇಲ್ಲೇ ಬಂದು ಈ ಥರ ನಂದಿ ಹಿಲ್ಸ್ಗೆ ಬಂದ್ವಿ ಡೈರೆಕ್ಟಾಗಿ. 5, 5:30 ಹಂಗೆ ಬಂದ್ವಿ. ಅವ್ರು ಬಿಡಲಿಲ್ಲ, ಸ್ವಲ್ಪ ಬೆಳಗಾಗೋವರೆಗೂ ಅಲ್ಲೇ ಕೆಳಗಡೆನೇ ವೆಯ್ಟ್ ಮಾಡಿ ಆಮೇಲೆ ಬಂದ್ವಿ 6 ಗಂಟೆ ಹಂಗೆ. ಬಂದಾದಮೇಲೆ ಇಲ್ಲಿ ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಟಿಕೆಟ್ಸ್ ಎಲ್ಲ ತಗೊಂಡು ಅಲ್ಲಿ ಕೊಡಬೇಕಲ್ಲ, ಅದು ಸ್ವಲ್ಪ ಲೇಟ್ ಆಯಿತು. ನಾವು ಬಂದಿದ್ದೇ ಸ್ವಲ್ಪ ಬೇಗ ಇಲ್ಲಿಗೆ, ಆದರೂ ಟಿಕೆಟ್ಸ್ ಎಲ್ಲ ತಗೊಳ್ಳೋದು ಅದೆಲ್ಲ ಬೆಳಗ್ಗೆ ಆಗೋಗ್ಬಿಡ್ತು. 5, 5:30 ಹಂಗೆ ಬಂದಿದ್ವಿ. ಟಿಕೆಟ್ಸ್ ತಗೊಂಡು ಬರೋಷ್ಟರಲ್ಲೇ ತುಂಬ ಲೇಟ್ ಆಯಿತು. ಈಗ ನೋಡಿ ಎಂಟ್ರೆನ್ಸ್ ಬೆಟ್ಟ ಹತ್ತಾ ಇದ್ದೀವಿ ಈಗ ನಂದಿ ಹಿಲ್ಸು. ಇದು ಅಂದರೆ ಒಂದು 6 ಗಂಟೆ ಅಷ್ಟರಲ್ಲಿ ಮೇಲ್ಗಡೆ ಇದ್ದರೆ ತುಂಬ ಚೆನ್ನಾಗಿರುತ್ತಂತೆ ವ್ಯೂ ನೋಡೋದಕ್ಕೆ. ಸೊ ನಮಗೆ <laughs> ಸಿಗಲಿಲ್ಲ, ಯಾಕಂದರೆ ನಾವು ಟಿಕೆಟ್ ತಗೊಳ್ಳೋದ್ರಲ್ಲೇ ತುಂಬ ಲೇಟ್ ಆಗಿಬಿಡ್ತು ಅಂತ ಹೇಳಿದ್ನಲ್ಲ. ಹಾಗಾಗಿ ನೋಡಿರಿ ಮಕ್ಕಳು ಎಷ್ಟು ಬೇಗ ಬೇಗ ಹತ್ತು ಹೋಗ್ತಾವ್ರೆ, ನಮಗೆ ಹತ್ತಕ್ಕಾಗ್ತಾಯಿಲ್ಲ. ಹಿಂದೆ ನಾವಿಬ್ಬರೇ ಲಾಸ್ಟಲ್ಲಿದ್ದೀವಿ. ಈಗ ಮಾನ್ವಿಕು ಮತ್ತು ಅರವಿಂದು ಮತ್ತು ಜಶು ಇವರೆಲ್ಲ ಹತ್ತಾವ್ರೆ ಮುಂದೆ ಮುಂದೆ, ನಾವು ಹಿಂದೆ ಬರ್ತಾ ಆ ಕಡೆ ಹೊಂಡ್ಲ ತೋರಿಸಿದ್ನಲ್ಲ, ಅದು ನೀರು ನೋಡಿ ಇಷ್ಟು ಬೇಸಿಗೆ ಆದರೂ ಎಷ್ಟು ಚೆನ್ನಾಗಿ ನೀರೈತೆ ಅಲ್ಲಿ ನಂದಿ ಹಿಲ್ಸಲ್ಲಿ. ಇದೊಂದು ಪ್ಲೇಸ್ ತುಂಬ ನೋಡೋಕೆ ಇಷ್ಟ ಆಯಿತು. ನಾವು ಈ ಕಡೆಯಿಂದ ಬರಬೇಕಾಯಿತು, ಗೊತ್ತಿಲ್ಲದೆ ಮತ್ತು ಈ ಕಡೆಯಿಂದ ಯಾವ ಕಡೆಯಿಂದ ಬಂದ್ರೂ ಮೇಯ್ನ್ ರೋಡಿಗೆ ಬಂದುಬಿಡ್ತೀವಿ ಬೆಟ್ಟದಲ್ಲಿ. ಆದರೂ ಚೆನ್ನಾಗಿತ್ತು, ಈ ಕಡೆ ನಮ್ಮೂರು ಬೆಟ್ಟ ಹತ್ತದಂಗೆ ಆಯಿತು ನಮಗೆ, ತುಂಬ ಚೆನ್ನಾಗಿತ್ತು. ಈಗ ನೋಡಿರಿ ಈ ಪ್ಲೇಸ್ಗೆ ಯಾವ ಕಡೆಯಿಂದ ಬಂದರೂ ಇಲ್ಲಿಗೆ ಬಂದುಬಿಡ್ತೀವಿ ಮೇಯ್ನ್ ರೂಟ್ಗೆ. ಈಗ ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಗಬೇಕು. ಸೊ ಸ್ವಲ್ಪ ದೂರ ಏನಿಲ್ಲ ಅಷ್ಟು, ನಂದಿ ಹಿಲ್ಸ್ ಹತ್ತೋದೇನೋ ದೂರ ಏನಿಲ್ಲ ಬೆಟ್ಟ, ಸ್ವಲ್ಪ ಹತ್ರನೇ ಕೆಳಗಡೆಯಿಂದ ಬಂದರೆ. ಈಗ ನೋಡಿ ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಮಕ್ಕಳಿಗೆ ಆಟ ಆಡೋ ಅಂಥ ಐಟಮ್ಸ್ ಎಲ್ಲ ಇಟ್ಟಿದ್ರಲ್ಲ, ಇವರು ನೋಡಿದ ತಕ್ಷಣ ಓಡೋಗ್ಬಿಟ್ರು, ನಾವು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವಿಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ, ಸ್ವಲ್ಪ ಹೊತ್ತು ಆಡಲಿ ಅಂತಂದು ಹೇಳ್ಬಿಟ್ಟು. ಯಾಕಂದರೆ ಅವರು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ ಮಕ್ಕಳು, ನಾವೇ ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ವಿ ನಾನು ಮೀನಾ. ಹಾಗಾಗಿ ನಾವು ನಿಂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು, ಅವ್ರು ಆಟ ಆಡ್ತಾಯಿದ್ರು. ಈಗ ನೋಡಿ ಮೇಲ್ಗಡೆ ಬಂದುಬಿಟ್ವಿ ಫುಲ್ಲಾಗಿ. ಇಲ್ಲಿ ರೆಸ್ಟೋರೆಂಟ್ಸು ಮತ್ತು ಅಂಗಡಿಗಳೆಲ್ಲ ಇದೆ ಇಲ್ಲಿ, ಆದರೆ ತುಂಬ ಕಾಸ್ಟ್ ಇರುತ್ತೆ ಅಂತಂದು ಹೇಳ್ತಾಯಿದ್ರು. ಆಮೇಲೆ ಇಲ್ಲಿ Veekshitha gowda ಅವರು ಸಿಕ್ಕಿದ್ರು, ಅವರು ಬಂದಿದ್ದರು. ನಾನು ಮೇಯ್ನ್ ಎಂಟ್ರೆನ್ಸಲ್ಲೇ ನೋಡಿದೆ, ಆದರೆ ಬೇಗ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ. ಹಾಗೆ ನೆನಪು ಮಾಡ್ಕೊಂಡು ಯಾರೋ ನೋಡಿದ್ದೀನಲ್ಲ ಇವ್ರನ್ನ ಅಂತಂದು ಹೇಳ್ಬಿಟ್ಟು ಆಗ ಫ್ಲ್ಯಾಶ್ ಆಯಿತು, ಓ ಯೂಟ್ಯೂಬರ್ ತಾನೆ ಅಂತಂದು ಹೇಳ್ಬಿಟ್ಟು ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಜೊತೆ.
ಹಾಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ ನಾನು ಅವರು. ಅವರು ನಂದಿ ಹಿಲ್ಸ್ಗೆ ನೋಡೋಕ್ಕೆ ಅಂತಂದು ಹೇಳ್ಬಿಟ್ಟು ಬಂದಿರೋದು ಇಲ್ಲಿ. ಬಂದುಬಿಟ್ಟು ಆ ಥರ ಸಿಕ್ಕಿದ್ದು ತುಂಬ ಖುಷಿ ಆಯಿತು ನನಗೆ. ಯಾಕಂದರೆ ಯಾವುದೇ ಯೂಟ್ಯೂಬರ್ನ ನಾನು ಇದುವರೆಗೂ ಮೀಟ್ ಮಾಡಿರಲಿಲ್ಲ. ಫಸ್ಟು ನಾನು ಮೀಟ್ ಮಾಡಿರೋದು Veekshitha gowda ಅವ್ರನ್ನ. ತುಂಬ ಖುಷಿ ಅನ್ನಿಸ್ತು. ಆ ಥರ ಸ್ವಲ್ಪ ಫೇಮಸ್ ಯೂಟ್ಯೂಬರ್ಸ್ನ ಅಂತ ನೋಡಿದ್ರೆ ಸ್ವಲ್ಪ ಖುಷಿ ಅನಿಸುತ್ತೆ. ನೋಡಿದ್ವಲ್ಲ ವೀಡಿಯೋಸಲ್ಲೇ ನೋಡಿ ನೋಡಿ ಡೈರೆಕ್ಟಾಗಿ ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಈಗ ಇಲ್ಲಿ ಚೇಪೆಕಾಯಿ ಎಲ್ಲ ತಗೊಂಡು ತಿಂತಾಯಿದ್ರು. ನಮ್ಮ ಕಡೆ ಬಿಕ್ಕೆಕಾಯಿ ಅಂತಾರೆ, ಇದನ್ನು ಚೇಪೆಕಾಯಿ ಅಂತಂದು ತಾನೆ ಎಲ್ಲರೂ ಕರೆಯೋದು. ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿಸಿ ಬೆಳಬೆಳಗ್ಗೆ ತಿಂತಾವ್ರೆ ಎಲ್ಲರೂ, ಮಕ್ಕಳೆಲ್ಲ ತಿಂತಾಯಿದ್ರು. ಅದಕ್ಕೆ ನಾವೊಂದು ಉಳಿಸ್ಕೊಂಡು ತಿಂದ್ವಿ. ಅದಾದಮೇಲೆ ಈಗ ನೋಡಿರಿ ವ್ಯೂ ನೋಡೋಣ ಅಂತಂದು ಹೇಳ್ಬಿಟ್ಟು, ಅಂದರೆ ಸೂರ್ಯ ಹುಟ್ಟೋದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತಂತೆ ಅಲ್ಲಿ. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಓಡಾಡ್ತಾ ಇದ್ವಿ. ಸ್ವಲ್ಪ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕೀಗ. ಮತ್ತು ಮಾನ್ವಿಕು ನನಗೆ ಒಂದು ರೌಂಡ್ ಫುಲ್ ಬೇಕು ಚೇಪೆಕಾಯಿ ಅಂತ ಕೇಳ್ದ. ಹಾಗಾಗಿ ಅವ್ರ ಮಾವ ಬೈದರು ಬೇಡ ಅಂತಂದು ಹೇಳಿದ್ರು. ಅವ್ನು ಕೇಳಿದೆ, ಮತ್ತು ಕೊಡಿಸ್ದೆ. 60 ರೂಪಾಯಿ ಕೊಟ್ಟು ಒಂದು ಕೊಡಿಸಿದ್ರೆ ಒಂದು ಸಲ ಹಿಂಗೆ ಕಚ್ಕೊಂಡು ತಿಂದ ಅಷ್ಟೇ, ಆಮೇಲೆ ಕೋತಿ ಬಂದು ಕಿತ್ಕೊಂಡು ಹೋಗ್ಬಿಡ್ತು. ಹಾಗೆ ಯಾರ್ಯಾರ ಋಣ ಎಲ್ಲೆಲ್ಲಿ ಇರುತ್ತೋ ಗೊತ್ತಾಗಲ್ವಲ್ಲ, ಹಾಗೆ ಅದು ತಿನ್ನಬೇಕು ಅನ್ನೋದು ಅದು ಬರೆದಿದೆ, ಅದಕ್ಕೋಸ್ಕರ ತಿಂತು. ಮಾನ್ವಿಕ್ ಹತ್ತ ಸ್ವಲ್ಪ ಹೊತ್ತು ಹತ್ಬಿಟ್ಟು ಆಮೇಲೆ ಹಂಗೆ ಸಮಾಧಾನ ಮಾಡಿ ಕರ್ಕೊಂಡು ಹೋದೆ. ಈಗ ನೋಡಿ ನೋಡೋಣ ಅಂತಂದು ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಇನ್ನೂ ಸ್ನೋ ಇರುತ್ತಲ್ಲ, ಅಂದರೆ ಚಳಿಗಾಲ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತಂತೆ ಇಲ್ಲಿ. ನಾವು ಬೇಸಿಗೆಯಲ್ಲಿ ಬಂದಿದ್ದೀವಲ್ಲ, ಹಂಗಾಗಿ ಮಂಜು ಆ ಥರ ಏನೂ ಬೀಳ್ತಾ ಇಲ್ಲ. ಇಲ್ಲ ಅಂದರೆ ಒಂದು 6:30 7 ಗಂಟೆವರೆಗೂ ಹಂಗೆ ಮಂಜು ಮುಸುಕೆ ಇರುತ್ತಂತೆ ಮೇಲ್ಗಡೆ ಫುಲ್ಲು. ಅದು ಟಿಪ್ಪು ಡ್ರಾಪು ಈ ಕಡೆ ಎಲ್ಲ ನೋಡ್ಬೋದು ಅಂತ ಹೇಳ್ಬಿಟ್ಟು ಮತ್ತೆ ಈ ಕಡೆ ಕೆಳಗಡೆ ಬಂದ್ವಿ. ಅದು ಮೇಲ್ಗಡೆ ನೋಡೋಣ ಫಸ್ಟು ಅಂತಂದು ಹೇಳ್ಬಿಟ್ಟು ಅಲ್ಲಿ ನಿಂತು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಕೆಳಗಡೆ ಹೊಲಗಳು ಅದೆಲ್ಲನೂ ತುಂಬ ಚೆನ್ನಾಗಿತ್ತು. ನಾವು ನಿಂತ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ಹಿಡ್ಕೊಂಡ್ವಿ, ನಾನು ನನ್ನ ಫ್ರೆಂಡ್ ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಫೋಟೋಸ್ ಎಲ್ಲ ಹಿಡ್ಕೊಂಡು ಇಲ್ಲೇ ವ್ಯೂ ಎಲ್ಲ ನೋಡ್ಕೊಂಡು ಈಗ ಆ ಕಡೆ ಟಿಪ್ಪು ಡ್ರಾಪ್ ಇದೆಯಲ್ಲ ಆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಿಂತ್ಕೊಂಡು ನೋಡ್ತಾಯಿದ್ರೆ ನಿಜವಾಗ್ಲೂ ಆ ಮನೆಗಳು ಸ್ವಲ್ಪ, ಆ ಗಿಡಗಳು ಸ್ವಲ್ಪ, ಹೊಲಗಳು ಸ್ವಲ್ಪ, ಆ ಥರ ಎಷ್ಟು ಚೆನ್ನಾಗಿ ನೋಡ್ರಿ ನಿಮಗೂ ಕಾಣಿಸ್ತಾ ಇದೆ ಈಗ. ಆ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೇಲ್ಗಡೆ ನಿಂತು ನೋಡೋದಕ್ಕೂ ಮತ್ತು ಕೆಳಗಡೆ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ಲ ಹಾಗೆ ನೋಡಿ ಈಗ ವ್ಯೂ ನಿಮಗೂ ತೋರಿಸ್ತಾ ಇದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲನೂ. ಇಲ್ಲಿ ಫೋಟೋಸ್ ಎಲ್ಲ ಇಟ್ಕೊಳ್ಳೋರು ಬಂದಿರೋರು ತುಂಬ ಜನ ಬರ್ತಾ ಇರ್ತಾರೆ. ಯಾವ ವಾರ ಅಂತಂದಲ್ಲ, ಸಂಡೇ ತುಂಬ ಜನ ಇರ್ತಾರಂತೆ. ಆದರೆ ನಾವು ಹೋಗಿದ್ದು ಮಂಡೇ ಅಲ್ಲ, ಸಂಡೇ ನಾವು ರೆಸಾರ್ಟಲ್ಲೇ ಇದ್ವಲ್ಲ, ಹಾಗಾಗಿ ಮಂಡೇ ಆದರೂ ಜನ ಇದ್ದರು. ಅಂದರೆ ಸಂಡೇ ತುಂಬ ಜನ ಇರ್ತಾರಂತೆ. ಇವತ್ತು ತುಂಬ ಜನನೇ ಇದ್ದರು. ನಾವು ಬರೋಷ್ಟರಲ್ಲಿ ಆಗಲೇ ಎಲ್ಲ ಮೇಲೆ ಬಂದಿದ್ದರು. ಯಾಕಂದರೆ ನಾವು ಅಲ್ಲಿ ಟಿಕೆಟ್ ತಗೋಬೇಕಾದ್ರೆ ನೋಡ್ತಾ ಇದ್ವಲ್ಲ, ಫುಲ್ಲು ಜನ ತುಂಬಿದ್ರು ಅಲ್ಲಿಗೂ ಸ ಮಂಡೇ ಆದ್ರೂ. ನೋಡಿ ಈಗ ಇಲ್ಲಿ ವ್ಯೂವೆಲ್ಲ ನೋಡ್ಕೊಂಡು ಆರಾಮಾಗಿ ಸೂರ್ಯ ನೋಡಿ ಆಗಲೇ ಎಷ್ಟು ಮೇಲೆ ಬಂದಿದ್ದಾನೆ. ನಾವು ಹುಟ್ಟಬೇಕಾದ್ರೆ ನೋಡಬೇಕಾಗಿತ್ತು, ಅದೊಂದು ಮಿಸ್ ಮಾಡ್ಕೊಂಡ್ವಿ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದರೆ ತಪ್ಪದೇ ಆ ವಿಡಿಯೋನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ.
ಈಗ ನೋಡ್ಕೊಂಡಿದ್ದಾಯಿತು, ಫೋಟೋಸ್ ಎಲ್ಲ ಹಿಡ್ಕೊಂಡಿದ್ದು ಆಯಿತು. ಈಗ ಹೊರಡೋಣ ಆ ಕಡೆ ಕೆಳಗಡೆ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀವಿ. ಮಾನ್ವಿಕ್ಕಂತೂ ಫುಲ್ಲು ಖುಷಿ ನನ್ನ ಜೊತೆ ಸುತ್ತಾಡೋದು. ಅವನು ಈ ಥರ ಎಲ್ಲೂ ಹೋಗಿರಲಿಲ್ಲ, ಹೊರಗಡೆ ನೋಡಿರಲಿಲ್ಲಲ್ಲ, ಹಾಗಾಗಿ ನಮ್ಮ ಜೊತೆ ಬಂದಿದ್ದಾನೆ. ಫುಲ್ ಖುಷಿ ಪಡ್ತಾವನೆ. ಇನ್ನು ತೋರಿಸ್ತೀನಿ ಈಶಾ ಫೌಂಡೇಶನ್ಗೆ ಹೋಗ್ಬೇಕಾದ್ರೆ ಅಂತೂ ಶಿವನ ವಿಗ್ರಹ ನೋಡಿಬಿಟ್ಟು ಸುಮ್ಮನೆ ಏನು ಅಪ್ಪ ಅಪ್ಪ ಅಂತ ಅವನೇ, ಅಷ್ಟು ಖುಷಿ ಪಡ್ತಾವನೆ ಅವನು ಸುಮ್ಮನೆ. ನಾನು ಇಲ್ಲೆಲ್ಲ ಟ್ರಿಪ್ಪೆಲ್ಲ ಬಂದಿರೋದು ಫಸ್ಟ್ ಟೈಮೇ ಹೇಳಿ. ನನಗೆ ಸ್ವಲ್ಪ ಜರ್ನಿ ಪ್ರಾಬ್ಲಮ್ಮು, ಹಾಗಾಗಿ ವಾಮಿಟ್ ಆಗುತ್ತೆ ಜರ್ನಿ ಮಾಡಿದ್ರೆ. ನಾನು ಅಷ್ಟೇ ಬೇರೆ ಕಡೆ ಎಲ್ಲ ಟ್ರಿಪ್ಪೆಲ್ಲೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು ನಾನು ಬಂದಿರೋದು ಈ ಥರ ಹೊರಗಡೆ. ಆದರೂ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಗೋ ಒಂದು ಸಾರಿ ವಾಮಿಟ್ ಮಾಡ್ಕೊಂಡೇ ಬಿಟ್ಟೆ, ಎಲ್ಲಿ ಇಲ್ಲಿಂದ ನಂದಿ ಹಿಲ್ಸಿಂದ ಹೋಗ್ಬೇಕಾದ್ರೆ ಕೆಳಗಡೆ ಡೌನಲ್ಲಿ. ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ನೋಡಲೇಬೇಕು ಅಂತಂದು ಹೇಳ್ಬಿಟ್ಟು ನಾನು ಬಂದಿರೋದು. ಈಗ ನೋಡಿ ಆ ಕಡೆ ಎಲ್ಲ ನೋಡ್ಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ವಿ. ಕೂತ್ಕೊಂಡು ಈಗ ಹೊರಗಡೆ ಹೋಗೋಣ ಅಂತ ಕೆಳಗಡೆ, ಯಾಕಂದರೆ ಫುಲ್ ಯಾಕೋ ಗೊತ್ತಿಲ್ಲ, ಒಂದು 7, 7:30 ಅಷ್ಟರಲ್ಲೇ ಹೊಟ್ಟೆ ಸುಮ್ಮನೆ ಹಶ್ವಾಗ್ತಾಯಿತ್ತು. ಏನಾದರೂ ಟಿಫನ್ ಮಾಡೋಣ ಹೋಗ್ಬಿಟ್ಟು ಫಸ್ಟು ಅಂತಂದು ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ ಎಲ್ಲರೂ ಮಾತಾಡ್ತಾ. ಫುಲ್ಲು ಫ್ಯಾಮಿಲೀಸು ಬರ್ತಾರೆ, ಫ್ರೆಂಡ್ಸು ಎಲ್ಲರೂ ಬರ್ತಾರೆ ಇಲ್ಲಿಗೆ. ತುಂಬ ಚೆನ್ನಾಗಿರುತ್ತೆ ಬಂದರೆ. ಒಟ್ಟಿನಲ್ಲಿ ಫ್ಯಾಮಿಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಈ ಥರ ಅತ್ತೆ ಮಾವ ಮಕ್ಕಳು ಈ ಥರ ಎಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ ಜೊತೆಯಲ್ಲಿ ಎಲ್ಲರೂ ಒಟ್ಟಿಗೆ ಬಂದರೆ. ನೋಡಿರಿ, ಇದು ಆಗಿನ ಕಾಲದಲ್ಲಿರಬಹುದು, ಇದೆಲ್ಲ ಕಲ್ಲಿನ ಇವೆಲ್ಲ ಕಟ್ಟಡಗಳು ಎಲ್ಲನೂ ಹಂಗೆ ಅದೇ ಥರನೇ ಇದೆ, ಯಾವುದು ಬೀಳ್ದೇನೆ. ಅದೆಷ್ಟು ವರ್ಷದ್ದೋ ಏನೋ ಗೊತ್ತಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ನಿಂತಿತ್ತು ಅಲ್ಲಿ. ಅದಾದಮೇಲೆ ಇಲ್ಲಿ ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ನಾನು ಮೀನಾ ಕೂತ್ಕೊಂಡು. ಇವರು ಮಕ್ಕಳೆಲ್ಲ ಇದ್ರ ಮೇಲೆ ಹತ್ಬಿಟ್ಟು ಅದೆಲ್ಲ ನೋಡ್ಕೊಂಡು, ಮರಗಳ ಮಧ್ಯೆ ಇದ್ದಾವೆ, ಸುತ್ತು ಈ ಥರ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಈ ವ್ಯೂ ನೋಡೋದಕ್ಕೆ. ನಾವೇನು ಹೋಗಲಿಲ್ಲ ಹತ್ರ, ನಮ್ಗೆ ಯಾಕೋ ಹಶ್ವಾಗೋದು ಅಂದ್ವಲ್ಲ, ಸುಮ್ಮನೆ ಕೂತಿದ್ವಿ. ಇವರು ಹೋಗ್ಬಿಟ್ಟು ಎಲ್ಲ ನೋಡಿ ನಮ್ಮ ಮನೆಯವರೆಲ್ಲ ವೀಡಿಯೋ ಮಾಡ್ಕೊಂಡು ಬಂದರು. ಸೊ ತುಂಬ ಚೆನ್ನಾಗಿದೆಯಲ್ಲ ನೋಡೋದಕ್ಕೆ, ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಲಿಂದ ಈಗ ಹೊರಟ್ವಿ ಕೆಳಗಡೆ. ಇನ್ನೇನು ಜಾಸ್ತಿ ನಾವು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನ ಅಲ್ಲಿ ಹೋದ್ವಿ ಮೇಲ್ಗಡೆ ದೇವಸ್ಥಾನದ ಒಳಗಡೆ. ಅಲ್ಲಿ ನಮ್ಮ ಹಸ್ಬೆಂಡು ಸ್ವಲ್ಪ ದೂರ ಇದ್ದರು, ಹಂಗಾಗಿ ಅವ್ರು ವೀಡಿಯೋ ಮಾಡಲಿಲ್ಲ ದೇವಸ್ಥಾನದ್ದು. ಈಗ ದೇವಸ್ಥಾನ ಎಲ್ಲ ನೋಡ್ಕೊಂಡು ದೇವರ ಆಶೀರ್ವಾದ ತಗೊಂಡು ಈಗ ಬರ್ತಾಯಿದ್ದೀವಿ. ಕೆಳಗಡೆ ನೋಡಿರಿ ಪಾರ್ಕಿಂಗ್ ಹತ್ರ ಆಗಲೇ ಎಲ್ಲ ಹೋಗಿದ್ದಾವೆ, ತುಂಬಾ ಇದ್ವು ಆಗಲೇ ನಾವು ಸ್ಟಾರ್ಟಿಂಗಲ್ಲಿ ಬರಬೇಕಾದ್ರೆ. ಈಗ ಎಲ್ಲ ಅರ್ಧಕ್ಕರ್ಧ ಖಾಲಿ ಆಗಿದ್ದಾವೆ ಗಾಡೀಸ್ ಎಲ್ಲನೂ, ವೆಹಿಕಲ್ಸ್ ಎಲ್ಲ ಹೋಗ್ತಾನೇ ಇದ್ದಾರೆ, ಮನೆ ಕಡೆ ಬರೋರು ಬರ್ತಾಯಿದ್ದಾರೆ ಆ ಥರ. ಈಗ ಇಲ್ಲಿಂದ ಹೊರಟ್ವಿ ನೋಡಿ ನಂದಿ ಹಿಲ್ಸಿಂದ ಡೌನಲ್ಲಿ ಹೋಗ್ಬಿಟ್ಟು ಅವನು ಊಟ ಏನಾದರೂ ಟಿಫನ್ ಮಾಡ್ಕೊಂಡು ಆಮೇಲೆ ಇದು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಎರಡು ವೀಡಿಯೋನೂ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಅದು ಸಪ್ರೇಟ್ ಅದು ಸಪ್ರೇಟ್ ಆದರೆ ಏನು ಚೆನ್ನಾಗಿರುತ್ತೆ ಅಂತ ಅದು ಸ್ವಲ್ಪ ಇದು ಸ್ವಲ್ಪ ಸೇರಿಸ್ಬಿಟ್ಟು ಎರಡು ಒಂದೇ ವೀಡಿಯೋ ಒಂದು ಮಾಡಿದ್ರೆ ನಿಮಗೂ ನೋಡೋರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿ ನಂದಿ ಹಿಲ್ಸಿಂದ ಕೆಳಗಡೆ ಬರ್ತಾ ಇದ್ದೀವಿ. ಆಗಲೇ ನನಗೆ ಹೊಟ್ಟೆಗೆ ಫುಲ್ ರೌಂಡ್ ಹೊಡಿತಾ ಐತೆ, ಯಾಕಂದರೆ ಈ ಥರ ಕ್ರಾಸ್ಗಳು ಬಂದುಬಿಟ್ರೆ ನನ್ನ ಕೈಲಿ ಆಗಲ್ಲ, ಕುತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ. ಕೊನೆಗೆ ಇಲ್ಲಿ ಬಂದು ಸ್ಟಾಪ್ ಮಾಡಿದ್ರು ವಾಮಿಟ್ ಮಾಡ್ಕೊಂಡೇ ಬಿಟ್ಟೆ. ಯಾಕಂದರೆ ಹೊಟ್ಟೆ ಖಾಲಿ ಇದ್ದರೆ ನನಗೆ ಹಂಗೆ ಇರೋಕ್ಕಾಗಲ್ಲ, ಹೊಟ್ಟೆಲಿ ಇದ್ರೂ ಅಷ್ಟೇ ಹೇಳಿ ಜರ್ನಿ ಅಂದರೆ ಸ್ವಲ್ಪ ನನಗೆ ಭಯನೇ, ಅದು ಮುಂಚೆಯಿಂದ ಓಡಾಡಿ ಅಭ್ಯಾಸ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ವಾಮಿಟ್ ಬಂದಂಗೆ ಆಗುತ್ತೆ. ಈಗ ಇಲ್ಲಿ ಟಿಫನ್ ಮಾಡ್ಕೊಂಡ್ಬಿಟ್ಟು ಈಗ ಹೊರಟ್ವಿ ನೋಡಿ.
ಫೈನಲಿ ಚಿಕ್ಕಬಳ್ಳಾಪುರ Eesha foundation ಹತ್ರ ಬಂದ್ವಿ. ಆಹಾ, ಈ ಬಿಸಿಲಿಗೆ ನಿಜವಾಗ್ಲೂ ಹೆಜ್ಜೆ ಇಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಬಿಸಿಲು. ಬೇಸಿಗೆಯಲ್ಲಿ ರಜೆಗಳಿಗೆ ಔಟ್ಸೈಡ್ ಹೋಗ್ಬೇಕು ಅಂದ್ಕೊತೀವಿ, ಬಿಸಿಲಿಗೆ ತಡೆಯೋಕ್ಕೆ ಆಗಲ್ಲ. ಈ ಸಲ ಅಂತೂ ಹಿಂದಿನ ವರ್ಷ ಅಷ್ಟೊಂದು ಬಿಸಿಲಿರಲಿಲ್ಲ, ಈ ವರ್ಷ ತುಂಬಾ ಬಿಸಿಲು. ಅದರಲ್ಲಿ ಈ ಥರ ಟ್ರಿಪ್ಸ್ ಅಂದರೆ ತುಂಬ ಹಿಂಸೆ ಅನಿಸುತ್ತೆ. ನೋಡಿ, ಈಗ ಬಂದ್ವಿ ಎಂಟ್ರೆನ್ಸು. ಕ್ಯಾಮ್ರಾ ಇಲ್ಲ ಅಂತ ಹೇಳಿದ್ರು, ಕ್ಯಾಮ್ರಾ ಅಲೋ ಇಲ್ಲ ಅಂತ. ಆದರೆ ತುಂಬ ಜನ ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ ತಗೊತಾ ಇದ್ರು. ಹಾಗಾಗಿ ನಾವು ಯೂಟ್ಯೂಬರ್ ಆಗಿದ್ದು ಆ ಥರ ವೀಡಿಯೋ ಇಲ್ಲ ಅಂದರೆ ಹೆಂಗೆ ಹೇಳಿ, ನಾವು ಬಂದಿದ್ದಕ್ಕೂ ಏನು ಪ್ರಯೋಜನ ಅಂತ ಹೇಳ್ಬಿಟ್ಟು ನಾವು ಹೆಂಗೋ ತಗೊಂಡ್ವಿ ಹಂಗೇನೆ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಬಿಸಿಲಲ್ಲಿ ಅಲ್ಲಿಂದ ಬಂದ್ವಲ್ಲ ನಡ್ಕೊಂಡು, ಹಾಗಾಗಿ ಅಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿ ಈಗ ಕುತ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈಗ ಆ ಕಡೆ ಎಲ್ಲ ಒಂಥರ ಮ್ಯಾಟ್ ಥರ ಹಾಕಿದ್ರು, ಅಲ್ಲೊಂದು ಕಾಲು ಸುಡ್ತಾ ಇರಲಿಲ್ಲ. ನಾವು ಮ್ಯಾಟ್ ಮೇಲೆ ಹೋಗ್ತಾ ಇದ್ದೀವಿ. ನಾವು ನೈಟಿಗೆ ಬರಬೇಕಾಗಿತ್ತು, ತುಂಬ ಚೆನ್ನಾಗಿರೋದು ಇಲ್ಲಿ ಲೈಟಿಂಗ್ಸ್ ಎಲ್ಲ ಇರೋದಲ್ಲ, ಹಾಗಾಗಿ ವ್ಯೂ ನೋಡೋಕೆ ತುಂಬ ಚೆನ್ನಾಗಿರೋದು. ಹಾಗಾಗಿ ಬೆಳಿಗ್ಗೆನೇ ಬಂದ್ವಲ್ಲ, ಅದು ಅಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಸಂಜೆವರೆಗೂ ಅಂತ ಹೇಳ್ಬಿಟ್ಟು ಈಗಲೇ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಈಗ ನೋಡಿ, ಇಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋಸ್ ಎಲ್ಲ ಇಟ್ಕೊಂಡ್ವಿ. ನಮ್ಗೆ ಯಾವ್ಯಾವ ಥರ ಬೇಕೋ ಆ ಥರ ಫೋಸ್ ಎಲ್ಲ ಕೊಟ್ಕೊಂಡು ಫೋಟೋಸ್ ಎಲ್ಲ ಇಟ್ಕೊಂಡ್ವಿ ಎಲ್ಲರೂ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಇಟ್ಕೊಂಡಿದ್ದಾದಮೇಲೆ ಈಗ ಹೋಗ್ತಾ ಇದ್ದೀವಿ ಒಬ್ಬೊಬ್ಬರಾಗಿ. ಅದು ದೂರದಿಂದನೇ ಆಗಲೇ ನೋಡ್ತಾ ಇದ್ದರೆ ದೇವ್ರನ್ನ ಹೆಂಗೆ ಒಂಥರ ಭಯ ಭಯ ಅನ್ನಿಸ್ತೈತೆ ನನಗೆ ಹತ್ರ ಹೋಗೋದಕ್ಕೆ. ಅದಷ್ಟು ಗಾತ್ರದಲ್ಲಿ ಐತಲ್ಲ, ಅದಕ್ಕೆ ಒಂಥರ ಭಯ ಅನಿಸುತ್ತೆ ಹತ್ರ ಹೋಗೋದಕ್ಕೆ. ನೋಡ್ರಿ, ಇಲ್ಲಿ ತ್ರಿಶೂಲನೇ ಹೀಗಿದೆ ಅಂದರೆ ಯಪ್ಪ, ನನಗಂತೂ ವೀಡಿಯೋದಲ್ಲಿ ನೋಡ್ತಾಯಿದ್ರಿ, ಈಗ ಡೈರೆಕ್ಟಾಗೆ ನೋಡಿದ್ರೆ ಅಷ್ಟು ಭಯ ಅನ್ನಿಸ್ತು. ಈ ವೀಡಿಯೋದಲ್ಲಿ ನೋಡ್ತಾ ಇದ್ದೀನಲ್ಲ, ಇನ್ನೂ ಇದು ಒಂದು ಅರ್ಧ ಪರ್ಸೆಂಟ್ ಆಗಿದೆಯಂತೆ ಕೆಲಸ ಅಷ್ಟೇ, ಇನ್ನೂ ಅರ್ಧ ಇದೆ, ತುಂಬ ಇಂಪ್ರೂವ್ಮೆಂಟ್ ಇದೆ ಇನ್ನೂ ಅಂತಂದು ಹೇಳ್ತಾ ಇದ್ರು ಎಲ್ಲರೂ. ನೋಡಿ, ಈ ಕಡೆ ಹೋಗ್ಬಿಟ್ಟು ಅಲ್ಲಿ ದೇವರು ದರ್ಶನ ಎಲ್ಲ ಮಾಡ್ಕೊಂಡು ಅಲ್ಲಿ ಕೆಳಗಡೆ ಮತ್ತು ಮೇಲ್ಗಡೆ ಹೋಗ್ತಾ ಇದ್ದೀವಿ ಈಗ. ನಿತಿನು ಮತ್ತು ಅರವಿಂದು ಮತ್ತು ಮಾನ್ವಿಕು ಎಲ್ಲರೂ ಆಗಲೇ ಒಂದು ರೌಂಡ್ ಹೋಗ್ಬಿಟ್ಟು ಎಲ್ಲ ಪ್ರದಕ್ಷಿಣೆ ಹಾಕಿ ಹಿಂದ್ಗಡೆ ಡೋರ್ ಇದೆ ಅತ್ತೆ ಅಂತ ನನಗೆ ಹೇಳ್ತಾವನೆ ಮಾನ್ವಿಕ್ ಬಂದುಬಿಟ್ಟು. ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಕೊಂಡು ನೋಡ್ಕೊಂಡು ಬರ್ತಾಯಿದ್ದೀವಿ. ಅಪ್ಪ, ಕತ್ತೆತ್ತಿ ನೋಡಬೇಕು ನಿಜವಾಗ್ಲೂ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ನಾವು ಮೇಲೆ ತಲೆ ಎತ್ತಿ ನೋಡ್ತಾ ಇದ್ದೀವಿ, ಅಷ್ಟು ಮೇಲೆ ಇದೆ. ಈಗ ಒಂದು ರೌಂಡ್ ಎಲ್ಲ ಪ್ರದಕ್ಷಿಣೆ ಹಾಕ್ಬಿಟ್ಟು ಹಾಗೆ ಏನಾದರೂ ಸ್ವಲ್ಪ ತಿಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಗಲೇ ಮಾತಾಡ್ತಾ ಇದ್ವಿ ಎಲ್ರೂ.
ನೋಡಿ, ಒಂದು ರೌಂಡ್ ಪ್ರದಕ್ಷಿಣೆ ಎಲ್ಲರೂ ಆಗ್ತಾಯಿದ್ದಾರೆ, ಬಂದಿರೋರು ಎಲ್ಲರೂ. ಇಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಏನೋ ಒಂದು ಬಸ್ ವ್ಯಾನಲ್ಲಿ ಬಂದರು, ತುಂಬ ಜನ ಬಂದರು. ಆ ಥರ ಬರ್ತಾ ಇರ್ತಾರೆ. ನಾನು ಆ ಕಡೆ ಬಂದಾಗ ಫುಲ್ಲು ತುಂಬ ಜನ ತುಂಬಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಇನ್ನು ಸಂಡೇ ಟೈಮಲ್ಲಾದರೆ ತುಂಬ ಜನ ಇರ್ತಾರಂತೆ. ಈಗ ನಾವು ಬಂದಿರೋದು ಮಂಡೇ, ಹಾಗಾಗಿ ಸ್ವಲ್ಪ ಕಡಿಮೆ. ಇನ್ನು ಸಂಜೆ ಆದರೆ ಇನ್ನೂ ಜಾಸ್ತಿ ಜನ ಇರ್ತಾರೇನೋ. ಸಂಜೆ ನಾವು ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಒಂದು 10, 10:30 ಆಗಿತ್ತು. ಇನ್ನು ಈಗಿಂದ ಸಂಜೆವರೆಗೂ ವೆಯ್ಟ್ ಮಾಡೋದು ಹೇಗೆ ಅಂತಂದು ಹೇಳ್ಬಿಟ್ಟು ಇನ್ನೇನು ಬಿಡಿ ಹೋಗೋಣ ಮನೆ ಕಡೆ ಅಂತ ಮಾತಾಡ್ತಾ ಇದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ.